ಇದಪ್ಪ ಡಪ್ಪ ಹಾಡೋರ್ ಬಾ, ಡಪ್ಪಿನ ಪದ ಹಾಡೋರ್ ಗತ್ತ.
ಹ್ಞೂ, ಇದು ಗಂಡಾಳ ಮಾಡೋದಾಗದ ಇದು.
ನನ್ನ ಮೆಟ್ಟಿಗಸ್ತಾನತೆ, ನನ್ನ ಮೆಟ್ಟಿಗೆ ಹಚ್ಚು ತಾಕತ್ತ ನಿನ್ನ ಕೈಲಿ ಆಗಿಲ್ಲ, ನಿನ್ನ ಮಾತ್ರ ನಾ ಪುರಾಣ ಲೇಖಿ ಮೆಟ್ಟಿ ಹೆಚ್ಚೇನು ಒತ್ತಾನೆ ನನ್ನ ಕೈಯಾಗ ಏನು ಕೇಳ್ತಿ ಕೇಳ್ತಾ ಅಂದ ಹಸ್ತ ನಂದ.
ಆವಾಗ ಏನಾತು?
ಆವಾಗ ಅಂದ ದುರ್ಯೋಧನ ಎಲ್ಲ ಸೋತನೆ ಅಂತ ಹೇಳ್ತಿ, ಇನ್ನೊಂದು ಬೆಲೆ ಬಾಳುವ ವಸ್ತು ಅಂದ್ರೆ ನಿನ್ನ ಹೆಂಡ್ತಿ ದ್ರೌಪದನ ತಂದ ಹಚ್ಚ ಪಗಡಿ ಆಟದೊಳಗಂದ.
ಹಾ ಹಾ, ಏನಾತ ಅವಾಗ?
ದುರ್ಯೋಧನನ ಮಾತು ಕೇಳಿ ನಿನ್ನ ಧರ್ಮರಾಜ
ಏನ್ ಮಾಡಿದ ಧರ್ಮರಾಜ?
ಮಾಡ್ಕೊಂಡು ಹೆಣ್ತಿನೋ ಅದ ಪಗಡಿ ಆಟದೊಳಗೆ ಇಟ್ಟು ಸೋತೆಲ್ಲೋ ಧರ್ಮರಾಜ, ಎಲ್ಲಿ ಉಳಿತೋ ನಿನ್ನ ಧರ್ಮ?
ಹಾ ಹಾ,
ಮಾ ಗಂಡ ಹೆಂಗ ದೊಡ್ಡವ ಆಗ್ತೀವ? ಏ ಕಣದಳ ಗಂಡ
ಅಂತ ಧರ್ಮರಾಜ
ಹೊತ್ತ ಹೊಂಟ ತನ್ನ ಮನಿ ಬಿಟ್ಟು ಹೊರಗೆ ಬರಬೇಕಾದ್ರೆ
ಏನ್ ಮಾಡ್ತಿದ್ದ ಆ ಧರ್ಮರಾಜ?
ಮಾಡ್ಕೊಂಡ ಹೆಂಡತಿ ಕಾಲು ಬೀಳದ ಹೊರಗೆ ಬರ್ತಿದ್ದಿಲ್ಲ ಅವ ಧರ್ಮರಾಜ.
ಆ ಧರ್ಮರಾಜ
ಇವ ಬಂದ ನೋಡ್ರಿ ಪೋತರಾಜ, ಎದರಾಗ ದೊಡ್ಡವ?
ಅಪ್ಪ ದೊಡ್ಡವ. ಎಲ್ಲಿ ದೊಡ್ಡವ ಇವ್ರ ಅಪ್ಪ ದೊಡ್ಡವ?
ನಾ ಹೇಳೋದು ಪುರಾಣ ಲೇಖಿ ಮಹಾಭಾರತ ಓದಿ ನೋಡುವ, ಸಿಕ್ಕ ಸಿಗತೈತಿ ನಿನಗ ನಿನ್ನ ಧರ್ಮರಾಜ ಹೆಂಡತಿ ಕಾಲು ಬಿದ್ದದ ಸಿದ್ಧಾಂತದ.
ಹಾ ಹಾ, ಸಿಗುತ್ತದ. ಹೌದ್ ಹೌದು,
ಬೇಕಂದ್ರ ಪುರಾಣ ಇಟ್ಟು ಹಾಡಿಕೆ ಬಾಯಿ ತುಂಡಿ ಅಲ್ಲ.
ಬಾಯ್ ತುಂಡಿ ಅಲ್ಲ
ದೈವೇ ದೇವರಂತ ಬಾಯಿ ಮಾಡತೆ,
ಮಾಡತೇನೆ. ಏ
ಏ ಎಲ್ಲೇ ಅದಾನೋ ನಿಮ್ಮ ದೇವರ,
ಆ
ಏ ಯಾವ ಭಾಡ್ಯನ ಮಗ ಹಡದಾನವನಿಗೆ ಹೇಳು ಅವರ ತಾಯಿ ತಂದೆ ಹೆಸರ, ಅಜ್ಜನ ಹೆಸರ, ಮೋತ್ಯನ ಹೆಸರ, ಮಾಮಗನ ಹೆಸರ. ಏ ಯಾವ ಭಾಡ್ಯನ ಮಗ ಹಡದಾನವನಿಗೆ ಹೇಳು ಅವರ ತಾಯಿ ತಂದೆ ಅಜ್ಜನ ಹೆಸರ, ಮೋತ್ಯನ ಹೆಸರ, ಮಾಮಗನ ಹೆಸರ.
ಹೆಸರ
ದೇವ್ರ ದೇವರಂತ ದೆವ್ವ ಬಡದ,
ದೆವ್ವ ಬಡದಾತೇನೋ ದೇವರಂತ ದೆವ್ವ ಬಡದಾತೆ
ದೇವರ ದೇವರಂತ ದೆವ್ವ ಬಡದ ತೇನು ದೆವ್ವ ಹಿಡದ. ಇದಪ್ಪ ಡಪ್ಪ ಹಾಡೋರ್ ಬಾ, ಡಪ್ಪಿನ ಪದ ಹಾಡೋರ್ ಗತ್ತ.
ಹ್ಞೂ, ಇದು ಗಂಡಾಳ ಮಾಡೋದಾಗದ ಇದು.
ಆ
ಗಂಡಾಳ ಮಾಡೋದಾಗದಲ್ಲ ಇದ.
ಇವರು ಮಾಡ್ಲತ್ತಿರ್ಲ, ಇವ್ರದಾಗದ ಎಲ್ಲವನ್ನೂ ಕೂಡದಾಗ ಚೌಡಿಕೆ ಬಾರಿಸಿದಂಗ.
ಇವ್ರದಾಗದ ಹೆಂಗ? ಹ್ಞೂ,
ನೆಟ್ಟಗ ಮೊದಲು ಮುಕ್ತ ಹಾಕೋದ ಕಲಿಯೋ ತಮ್ಮ.
ಆ ಗಾಡಿ ನಿತ್ರ ಆಯಿಲ್ ಬಿರಕ್ ಹಿಡ್ದಂಗ
ಸೂರ ತಾಳ ಡಪ್ಪ ಮುಕ್ತ ಹಾಕಿ ಗಪ್ಪಾಗಿದ್ರ ಜಾಗದ ಮ್ಯಾಗ ಆಯಿಲ್ ಬ್ರೇಕ್ ಗಾಡಿ ಜಾಗದ ಮ್ಯಾಗ ಬ್ರೇಕ್ ಹೊಡೆದ್ರ ಜಾಗದ ಮ್ಯಾಗ ನಿತ್ತಂಗಾಗಿರ್ಬೇಕು.
ಹೆಂಗ? ಹೌದೌದು.
ಇವ್ರ ಬ್ರೇಕ್ ಇವ್ರದ್ದು ಬೇರೆ ರೀ.
ಇವ್ರ ಗಾಡಿ ಹೆಂಗ?
ಇಲ್ಲಿ ಬ್ರೇಕ್ ಹಿಡಿದ್ರಂದ್ರ ಮೈಂದ್ರಿಗೆ ಊರಾಗ ನಿಂದಿರ್ತದ್ರಿ ಗಾಡಿ ಹೋಗಿ.
ಹ್ಞೂ
ಹಂಗ ಹೋಗೋದು ನೋಡ್ರಿ, ಗೊಳ್ಳ ಹಂಗ ಗೊಚ್ಚ ಹಂಗ ಗೊಳ್ಳ ಹಂಗ ಗೊಚ್ಚ ಹಂಗ.
ಹೌದೌದು.
ಅದಕ್ಕೆ ತಮ್ಮ ಭಾಳ ಶಾನಿ ಅದ ರೀ.
ಹಾ ಏನಾಗ್ತದ? ಶಾನೆ ಅದಾರು.
ಎದಕ್ಕ
ಹಾ ಎದಕ್ಕದಾರು ಶಾನೆ?
ಹಗಲೆಲ್ಲ ಹಗಲೆಲ್ಲ ಚಾದ ಹೋಟೆಲ್ಗೆ ಹೋಗ್ಲಕ್ಕ ಭಾಳ ಹೇಳತ್ತೇನಿಪ್ಪ.
ಹ್ಞೂ ಹಾ. ಏ ಅವನು ಶಾನೆ ಅದಾನ್ರಿ, ನಿದ್ದೆ ಹತ್ತಿಸ್ತಕ ಸೂಟ್ ಎಬ್ಸಂಟೆ ನಾ ದನಗಳಿಗೆ ಮೇವು ಹೋಗಿತ್ತನ ಗಪ್ಪ ತಾನು.
ಮುಂದ ಚೂಟಿ ಎಬ್ಸುದ ನೀವ್ನ ತಮ್ಮ.
ಹ್ಞೂ ಹಾ ಹಾ
ಅದಕ್ಕ ಹೇಳತ್ಯಾರ ಗಂಡ ಭಾಳ ದೊಡ್ಡವ, ಗಂಡನೇ ಸರ್ವಸ್ವ, ಗಂಡನ ಸೇವಾ ಮಾಡ್ರಿ.
ಹ್ಞೂ ಹೇಳತ್ತಾನು.
ಇರ್ಲಿ ತಮ್ಮ, ಗಂಡನ ಸೇವಾ ಮಾಡೋನು ಗಂಡ ದೊಡ್ಡವದಿ ಇರುವ ಲೆಕ್ಕ. ಗಂಡ ಇದ್ರೆ ಇರ್ಬೇಕು ಎಂತವ?
ಎಂತ ಇರ್ಬೇಕು ಗಂಡ?
ಮಾಡ್ಕೊಂಡ ಹೆಣ್ತಿನ ಸಂರಕ್ಷಣೆ ಮಾಡ್ತಿರಬೇಕು ಜಗದಾಗ ಅವ ಗಂಡ ದೊಡ್ಡವಯಪ್ಪ.
ಗಂಡ ದೊಡ್ಡವ.
ಮಾಡ್ಕೊಂಡ ಹೆಣ್ತಿನ ಮತ್ಯಾವ್ರೇ ಮಗ ಕಣ್ಣು ಎತ್ತಿ ನೋಡ್ತಿದ್ದಂದ್ರೆ ಯಾಕೋ ಮಗನ ನನ್ನ ಹೆಣ್ತಿನ ಕಣ್ಣು ಎತ್ತಿ ನೋಡ್ತೆ ಅನ್ನುವಂಥದ್ದು ಒಳಗೆ ಕೇಳುವಂಥ ಸಿಟ್ಟಿರ್ಬೇಕು.
ಹಾ ಹೌದೌದ್ರಿ.
ಅವ ಜಗದಾಗ ಗಂಡದ ದೊಡ್ಡವಪ್ಪ.
ಗಂಡ ದೊಡ್ಡವ.
ಆದ್ರ ಇವ ಕಣದಾಳ ಗಂಡ ಇವ ಬೇರೆಯಪ್ಪ.
ಈ ಎಂತ ಗಂಡಿವ?
ಇವ್ ಯಾವಂದ್ರೆ ಮಾತು ಕೇಳಿ ಮಾಡ್ಕೊಂಡು ಹೆಣ್ತಿನ ಯಾವನ ಕೈಯಾಗರೆ ಕೊಟ್ಟು ಬರು ಗಂಡದಾನಪ್ಪ ಇವ.
ಈ ಗಂಡ
ಪುರಾಣ ಲೇಖಿ ಮತ್ತ ಬಾಯಿ ತುಂಡಿ ಅಲ್ಲ ನಂದು, ಪುರಾಣ ಲೇಖಿ ಕೊಟ್ಟದ ಖರಿ ಅದ ನೀನು.
ಹಾ ಹೆಂಗ?
ಯಾಕಂದ್ರ ಕೌರವರ ಪಾಂಡವರ ಪಗಡಿ ಆಟ ಆಡುವಂತ ಟೈಮದೊಳಗ ಕೌರವರ ಕೈಯಾಗ ಸೋಲಾಗಿ ನಡೆದಿತ್ತ ಪಾಂಡವ್ರಿಗೆ.
ಹಾ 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 ಏನಾತ ಅವಾಗ?
ಆಸ್ತಿ ಅಂತಸ್ತ್ರ ವಸ್ತ್ರ ವೈಡೂರ್ಯ ಮುತ್ತ ರತ್ನಾದೀಸ ಎಲ್ಲಾನ ಕಳ್ಕೊಂಡು ಕೂತಿದ್ರು.
ಏ ಕಾಕ.
ಇರ್ಲಿ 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 ತಮ್ಮ, ಆಸ್ತಿ ಅಂತಸ್ತ ಮುತ್ತ ರತ್ನಾದಿ ಎಲ್ಲ ತರ ಕಳ್ಕೊಂಡು ಕೂತಿದ್ರು.
ಹಾ ಹಾ ಏನಾತ ಅವಾಗ?
ಪಾಂಡವರೊಳಗ ಧರ್ಮರಾಜ ಎಲ್ಲ ಸೋತು ಕೂತ. ದುರ್ಯೋಧನ ಒಂದು ಮಾತು ಕೇಳ್ದ.
ಏನ್ ಕೇಳ್ತಾ ದುರ್ಯೋಧನ?
ಅಲ್ಲೋ ಧರ್ಮರಾಜ, ಎಲ್ಲ ಸೋತನೆ ಎಲ್ಲ ಸೋತನತಿ, ಇನ್ನೂ ಒಂದು ಬೆಲೆ ಬಾಳು ವಸ್ತು ಐತಿ ನಿನ್ನ ಮನ್ಯಾಗ ಅಂದ.
ಹಾ ಹಾ ಏನೈತ್ರಿ?
ಏನು ಕೇಳ್ತಿ ಕೇಳಪ್ಪ ದುರ್ಯೋಧನ, ಸೋತನೆ ನನ್ನ ಕೈಯಾಗ ಏನು ಕೇಳ್ತಿ ಕೇಳ್ತಾ ಅಂದ ಹಸ್ತನಂದ.
ಹಾ ಅವಾಗ ಏನಾತು?
ಅವಾಗಂದ ದುರ್ಯೋಧನ, ಎಲ್ಲ ಸೋತನೆ ಅಂತ ಹೇಳ್ತಿ, ಇನ್ನೊಂದು ಬೆಲೆ ಬಾಳು ವಸ್ತು ಅಂದ್ರೆ ನಿನ್ನ ಹೆಂಡ್ತಿ ದ್ರೌಪದನ ತಂದ ಹಚ್ಚ ಪಗಡಿ ಆಟದೊಳಗಂದ.
ಹಾ ಹಾ ಏನಾತ ಅವಾಗ?
ದುರ್ಯೋಧನನ ಮಾತು ಕೇಳಿ ನಿನ್ನ ಧರ್ಮರಾಜ
ಏನ್ ಮಾಡಿದ ಧರ್ಮರಾಜ?
ಮಾಡ್ಕೊಂಡು ಹೆಣ್ತಿನೋ ಅದ ಪಗಡಿ ಆಟದೊಳಗೆ ಇಟ್ಟು ಸೋತೆಲ್ಲೋ ಧರ್ಮರಾಜ, ಎಲ್ಲಿ ಉಳಿತೋ ನಿನ್ನ ಧರ್ಮ?
ಹಾ ಹಾ
ಮ ಗಂಡ ಹೆಂಗ ದೊಡ್ಡವ ಆಗ್ತೀವ? ಏ ಕಣದಾಳ ಗಂಡ
ಅಂತ ಧರ್ಮರಾಜ
ಹೊತ್ತ ಹೊಂಟ್ರ ತನ್ನ ಮನಿ ಬಿಟ್ಟು ಹೊರಗೆ ಬರ್ಬೇಕಾದ್ರೆ
ಏನ್ ಮಾಡ್ತಿದ್ದ ಧರ್ಮರಾಜ?
ಮಾಡ್ಕೊಂಡ ಹೆಂಡತಿ ಕಾಲು ಬೀಳದ ಹೊರಗೆ ಬರ್ತಿದ್ದಿಲ್ಲ ಅವ ಧರ್ಮರಾಜ.
ಆ ಧರ್ಮರಾಜ
ಇವ ಬಂದ ನೋಡ್ರಿ ಪೋತರಾಜ, ಎದರಾಗ ದೊಡ್ಡವ?
ಅಪ್ಪ ದೊಡ್ಡವ. ಎಲ್ಲಿ ದೊಡ್ಡವ ಇವ್ರ ಅಪ್ಪ ದೊಡ್ಡವ?
ನಾ ಹೇಳೋದು ಪುರಾಣ ಲೇಖಿ ಮಹಾಭಾರತ ಓದಿ ನೋಡುವ, ಸಿಕ್ಕ ಸಿಗತತಿ ನಿನಗ ನಿನ್ನ ಧರ್ಮರಾಜ ಹೆಂಡತಿ ಕಾಲು ಬಿದ್ದದ ಸಿದ್ಧಾಂತದ.
ಹಾ ಹಾ ಸಿಗುತ್ತದ. ಹೌದು ಹೌದು.
ಬೇಕಂದ್ರ ಪುರಾಣ ಇಟ್ಟು ಹಾಡ್ಕಿ ಬಾಯಿ ತುಂಡಿ ಅಲ್ಲ ತಮ್ಮ.
ಬಾಯ್ ತುಂಡಿ ಅಲ್ಲ. ಹಾ ಹಾ ಹೇಳತ್ತಾನು.
ಇನ್ನ ಗಂಡ ದೊಡ್ಡವ ದುಷ್ಟ ದುಶ್ಯಾಸನಿದ್ದ ಕೂಡಿದಂತ ಸಭಾದೊಳಗ ದ್ರೌಪದನ ಸೀರಿ ಸೆಳಿತಿದ್ದ.
ಏನಾತ ಅವಾಗ?
ಐದು ಮಂದಿ ಗಂಡ್ರಿದ್ರಿ.
ಯಾರ್ಯಾರಿದ್ರು ಇವ್ರು ಐದು ಮಂದಿ ಗಂಡ್ರ?
ನಕುಲ, ಸಹದೇವ, ಭೀಮ, ಧರ್ಮ, ಅರ್ಜುನ.
ಏನ್ ಮಾಡ್ಯಾರು?
ಐದು ಮಂದಿ ಗಂಡ್ರಿದ್ರು. ತೆಳಗ ಚಂಡ್ರಂಗಿ ಚೆಂಡ ಹಾಕಿ ಕೂತಾರೆ, ಬಿಡಿಸ್ಕೊಂಡು ಬರೋ ತಾಕತನೇಗಿಲ್ಲೋ ತಮ್ಮ ಕೈಲೆ.
ಹ್ಞೂ, ಯಾಕ ಗಾಂವ್ ಗಂಡಾಳಿದ್ರಲ್ಲ, ಎದ್ದು ಕೇಳಬೇಕಾಗಿತ್ತು.
ಏ ನಾ ಗಾಂವ್ ಗಂಡ ಇದ್ದಿ, ಗಂಡಾಳಿದ್ದಿ, ದೊಡ್ಡವಿದ್ದಿ.
ದೊಡ್ಡವ್ರಲ್ಲ ನೀವ?
ಮೂರ್ ಲೋಕದ ಗಂಡ ಅರ್ಜುನ್ ಇದ್ದ, ಕಲಿಯುಗದಂತ ಅಂತ ಭೀಮ್ ಅಂತ ಭೀಮ್ ಇದ್ದ.
ಹ್ಞೂ ಹಾ, ಮೂರ್ ಲೋಕದ ಗಂಡ ಅರ್ಜುನ.
ಮಾಡುವುದೇನು?
ಹ್ಞೂ, ಯಾಕ
ಯಾವ್ರೊಬ್ಬ ಸೀರೆ ಸೆಳೆಯಾಗ ಸುಮ್ಮ ತೆಳಗ ಚೆಂಡ ಹಾಕಿ ಕೂತಾರ, ಬಿಡಿಸ್ಕೊಂಡು ಬರೋ ತಾಕತ್ತಾಗಿಲ್ಲ. ಗಂಡ ಹೇಳಿ ಕೇಳಿ ಕಮ್ಮಿ ಮಾಡಿ ಕೊಟ್ಟನಿ ತಮ್ಮ.
ಇಲ್ಲಿ ಗಂಡ ಕಡಿಮೆ ಅದ?
ಮತ್ತೆ ನಾ ಕೊಳ್ಳಾಗ ತಾಳಿ ಕಟ್ಟೇನಿ, ಕಾಲಾಗ ಕಾಲುಂಗ್ರ ಹಾಕೇನಿ, ಎಲ್ಲ ನಾನಾ ಮಾಡೇನಿ.
ಹಾ,
ಜಗದಾಗ ಗಂಡಿದ್ರ ಮುಕ್ತಿ ಆಗ್ತತಿ, ಇರ್ಲಿಕ್ಕ ಆಗಂಗಿಲ್ಲ ವಾದ ಮಾಡಿದಿ ಟೇಜ್ ಮೇಲೆ.
ಏ ವಾದ ಮಾಡ್ಯಾನ?
ಗಂಡನ ಮಾಡ್ಕೊಳ್ಳಲ್ದ ಮುಕ್ತಿ ಗಂಡವ್ರನ್ನ ಭಾಳ ಮಂದಿ ಇದಾರ ಜಗದಾಗ ತಮ್ಮ.
ಯಾರ್ಯಾರ್ರಿ? ಹಾ ಹಾ,
ಸದ್ದ ಗಂಡ ಇಲ್ಲದ ಮುಕ್ತಿ ಗಂಡಾಳ ಒಬ್ಬಾಕಿ.
ಯಾರಪ್ಪ?
ಲಕ್ಷ್ಮಣ, ರಾಮಾಯಣಿ ಓದಿ ನೋಡು,
ಏನಾಗ್ಯದ ರಾಮಾಯಣ ಒಳಗ?
ರಾಮಾಯಣಿ ಓದಿ ನೋಡು. ರಾಮಾಯಣಿ ಒಳಗ ಶಬರಿಗೆ ಲಗ್ನ ಆಗಿಲ್ಲ.
ಶಬರಿಗೆ ಲಗ್ನ ಆಗಿಲ್ಲ.
ಆಕಿ ಕೊಳ್ಳಾಗ ಯಾವ ತಾಳಿ ಕಟ್ಟಿಲ್ಲ, ಕಾಲಾಗ ಕಾಲುಂಗ್ರ ಹಾಕಿಲ್ಲ, ಕೈಯಾಗ ಹಸರು ಬಳೆ ಹಾಕಿಲ್ಲ. ಗಂಡ ಇಲ್ಲದ ಮುಕ್ತಿ ಗಂಡಾಳ ನನ್ನ ತಾಯಿ ಶಬರಿ.
ಅಲ್ಲಿ ಅಲ್ಲಿ ಹೋಗ್ಯಾರ ನೀವು ಗಂಡ್ರಿ ಅಲ್ಲ?
ಹೋಗಿದ್ರಿ ಶಂಕ ಹಚ್ಕೊಂಡು. ಎಲ್ಲಿದಿ ಗಂಡ?
ಬೇಕಲ್ಲ ಅಲ್ಲಿ ಗಂಡ.
ನಿನಗೊಂದು ಹೇಳ್ತಾನೆ ಕೇಳು, ಇದ್ರೋ ಎಕ್ಸ್ ವೈ ಜಡ್ ನಮ್ಮದ.
ಹಾ ಹಾ,
ರಾಮಾಯಣಿ, ಮಹಾಭಾರತ, ಆಧ್ಯಾತ್ಮಿಕ, ಕೈವಲ್ಯ ನವನೀತ, ಶರೀರ ಶೋಧ.
ಹೌದ್ ಹೌದ್ರಿ.
ಇಟ್ರೊಳಗೆ ಏನು ಬಡದಾಡ್ತಿ ಬಡದಾಡು.
ಏನ್ ಮಾಡ್ತಿ ಮಾಡಿ, ಇಲ್ಲೇ ಮಾಡ್ನಿ.
ಕುಬಿ ಇದ್ದದ ಮಾಡ್ಕೊಂಡು ಹೋಗ ಲಕ್ಷ್ಮಣ, ನಂದು ಉಳ್ದೈತಿ ಅಂತ ಇಟ್ಕೊಂಡು ಹೋಗಬೇಡ. ಕಣದಾಳ ಊರಿಗೆ ಏನದ ತೂರ್ಕೊಂಡು ಹೋಗಿದ್ದ, ಇದು ಉಳ್ದೈತಿ ಬಾಕಿ ಇಟ್ಕೊಂಡು ಹೋಗಬೇಡ.
ಹಾ ಹಾ ಹಾ, ಹೌದ್ ಹೌದು.
ಶಾನ್ಯ ಭಾಳ ಅದಿ.
ಶಾನೆ ಅದಾನ.
ಹಾ ಮ ಎಲ್ಲ ನನ್ನಿಂದ ಆಗೈತಿ, ನಾ ಮಾಡೀನಿ, ನಾ ದೊಡ್ಡ ಮತ್ ಮಾಡ್ಕೊಂಡು ಹೇಳ್ತೀನಿ.
ಹಾ ಹಾ,
ಹೆಂಗ ಮೇಟಿಗೆ ಹಸ್ತಿ ಹೊತ್ತ ಮನಿ?
ನೀ ಹೆಂಗ ಮೇಟಿಗೆ ಹಸ್ತಿ?
ಮಹಾಭಾರತ ಲೇಖಿ ಕೊಟ್ಟು ಹೇಳ್ತೀನಿ, ಗಂಡ ಕಮ್ಮಿ ಆಗ್ಯದಿ.
ಹೌದೌದು, ಕಡಿಮೆ ಅದ ನೀವು.
ಮತ್ತ ತಮ್ಮ ಇನ್ನು ಇನ್ನೊಂದು ಮಾತಿಪ್ಪ, ನನ್ನ ಮೆಟ್ಟಿಗೆ ಹಸ್ತಾನತೆ, ನನ್ನ ಮೆಟ್ಟಿಗೆ ಹಚ್ಚು ತಾಕತ್ತ ನಿನ್ನ ಕೈಲಿ ಆಗಿಲ್ಲ, ನಿನ್ನ ಮಾತ್ರ ನಾ ಪುರಾಣ ಲೇಖಿ ಮೆಟ್ಟಿಗೆ ಹೆಚ್ಚೇನ್ ನೋಡ.
ಹೆಂಗ? ಏನ್ರಿ? ಎಲ್ಲಿ ಎಲ್ಲಿ ಮೇಟಿಗೆ ಹೆಚ್ಚಾರಿ ಇವನ?
ನಿಮ್ಮ ಸತ್ಯವಾನನ ಪ್ರಾಣ ತಗೊಂಡು ಹೋಗಿದ್ದ ಯಾವ ಯಮರಾಜ ಯಮಲೋಕಕ್ಕ, ಯಮರಾಜ ಯಮಲೋಕಕ್ಕ ಸತ್ಯವಾನನ ಪ್ರಾಣ ತಗೊಂಡು ಹೋದಾಗ ನನ್ನ ತಾಯಿ ಸಾವಿತ್ರಿ
ಹಾ, ಏನಾತ ಅವಾಗ? ಏನ್ ಮಾಡ್ಯಾರ ಸಾವಿತ್ರಿ ದೇವಿ?
ಯಮರಾಜನ ಸಂಗಟ ಬೆನ್ನ ಹತ್ತಿ ಯಮಲೋಕಕ್ಕೆ ಹೋಗಿ ಯಮರಾಜನ ಸಂಗಟ ಹೋರ್ಯಾಡಿ ತನ್ನ ಗಂಡನ ಪ್ರಾಣ ಮರಳಿ ತನ್ನ ಮೆಟ್ಟಿಗೆ ಹಚ್ಚಿ ಬಿಟ್ಟಾಳ.
ಏನ್ ಮಾಡ್ಯಾರ?
ಜಗದಾಗ ಸತ್ಯವಾನ ಸಾವಿತ್ರಿ ಅಂತೇಳಿ ಜಯ ಗಳಿಸ್ಯಾಳ ನನ್ನ ತಾಯಿ ಸಾವಿತ್ರಿ.
ಹತ್
ನಿನ್ನ ಮಾತ್ರ ನಾ ಮೆಟ್ಟಿಗೆ ಹೆಚ್ಚಿ ಬಿಟ್ಟ ನೋಡ.
ನೀ ಹೆಂಗ ಮೇಟಿಗೆ ಹಸ್ತಿ?
ಇವನು ಮೆಟ್ಟಿಗೆ ಹಚ್ತಾನ್ರಲೇ, ತನಗ ಹೊಟ್ಟೆ ಕಮ್ಮಿ ಬತ್ತಂದ್ರೆ ಹೆಣ್ತಿನ ಹೋದ್ ಇಸ್ಪಟದ ಆಟದಾಗ ಸೋತ ಮೆಟ್ಟಿಗೆ ಹಚ್ತಾನ ಇವ್ ನಾನು.
ಯಾವಲ್ಲಿ ಈ ಗಂಡ?
ಹಾ ತಮ್ಮ, ನೀ ಹೇಳಿದ ವಿಷಯಕ್ಕೆ ನಾನು ಕಡಾ ತುಡಿ ಉತ್ತರ, ಪ್ರಶ್ನೆ ಪ್ರಶ್ನೆ ಉತ್ತರ ಬಿಡುಗಡೆ.
ಹೌದೌದ್ರಿ.
ಅದಕ್ಕೆ ನಡಿಲಿ. ದೇವ್ರ ದೇವ್ರ ಅಂತ ದೆವ್ವ ಬಡದ ತೇನೋ,
ಏ ದೇವರ
ಏ ದೇವರ ಇರುವುದು ಯಾವೂರ?
ಆ
ಏ ಅವನ ಊರಿಗೆ ಮತ್ತ ನಿನ್ನ ಊರಿಗೆ ಎಷ್ಟೋ ಐತೋ ತಮ್ಮ ಅಂತಾರ, ಮ್ಯಾಲ ಜಂತ ಇದರ ತಂತಾರ.
ಊರಿಗೆ ಮಾತು ನಿಮ್ಮ ಊರಿಗೆ ಎಷ್ಟಾಯ್ತು ತಮ್ಮ ಅಂತಾರ ಅಂತಾರ ಇದ್ರ ತಂತಾರ. ಹಾಗೆ ಹಾಗೆ ಹಾಗೆ.
ಏ ಅವನ ಊರಿಗೆ ಮತ್ತ ನಿನ್ನ ಊರಿಗೆ ಎಷ್ಟ ಅಂತರ, ಮ್ಯಾಲ ಜಂತರ ಇದರ.
ಊರಿಗೆ ಮಾತ ನಿಮ್ಮ ಏ ಎಷ್ಟಾಯ್ತು ತಮ್ಮ ಅಂತಾರ ಜಾಂತಾರ ಇದ್ರ ತಂತಾರ. ಹಾಗೆ ಹಾಗೆ ಹಾಗೆ.
ಆರು ಶಾಸ್ತ್ರ ಹದಿನೆಂಟ ಪುರಾಣ ಯಾಲ.
ಏ ಕೂಗತಾವ ಹೆಸರ.
ಏ ಕೂಗತಾವ ದೇವರ ಹೆಸರ.
ಆ
ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವರ ಸಿಗಲಾರಕ ಸತ್ತಾರ, ಕೊತ್ತ ಅತ್ತಾರ ಮನೆಗೆ.
ದೇವರ ಸಾತಾರ ಆತಾರ ಮನೆಗೆ ಹೋದಾರ. ಹಾಗೆ ಹಾಗೆ ಹಾಗೆ.